ಅತ್ತಿಗೆಮ್ಮ, ಅತ್ತಿಗೆಮ್ಮ ಎಲ್ಲದ್ರಿ? ಏನಾತ್ ಸುಮತಿ, ಯಾಕ ಅಷ್ಟೇ ಗಾಬ್ರಿಗೆ? ಯಾಕೆ ಏನಾತ? ಅಯ್ಯೋ, ನಾ ಗಾಬ್ರಿ ಆಗಿಲ್ಲ ಅತ್ತಿಗೆಮ್ಮ, ನೋಡ್ರಿ ಇಲ್ಲಿ. ನಿನ್ನೆ ಆ, ನಿನ್ನೆ ಅಂದ್ರೆ ಮೊನ್ನೆ ಆ ವಿಡಿಯೋ ಎಲ್ಲ ಎಡಿಟಿಂಗ್ ಮಾಡಿ ಹಾಕಿದ್ನಲ್ಲ, ಅವ್ವ ನಂಗೆ ಕೂಡ ಜಗಳ ಮಾಡಿದ್ದು. ಎರಡ್ ಸಾವಿರ ಮಂದಿ ನೋಡ್ಯಾರ, ಎರಡ್ ಸಾವಿರ ಮಂದಿ ನೋಡ್ಯಾರ ನೋಡ್ರಿ ಇಲ್ಲಿ. ಯಪ್ಪ ದೇವ್ರ, ನಂಬಕ್ಕಾಗೋಲ್ತು ನನ್ಗ. ಬರಬ್ಬರಿ ನೂರ ಎಂಟು ಸಬ್ಸ್ಕ್ರೈಬ್ ಬಂದಾವ. ಹಾ, ನೂರ ಎಂಟು? ಅಯ್ಯೋ ದೇವ್ರೆ, ಅಡ್ಡಿ ಇಲ್ಲವಾ, ಅಡ್ಡಿ ಇಲ್ಲ, ಓಡ್ತತೆ ಓಡ್ತತೆ ನೋಡೋಣ. ಇದಿನ್ನೂ ಜಾಸ್ತಿ ಏನಾರ ಓಡ್ತತೆ ಏನ? ಒಟ್ಟು ಹೆಂಗ ನೀ ಅನ್ಕೊಂಡಂಗ ಒಂದು ಆದ್ರೆ ಅಷ್ಟೇ ಸಾಕು. ಆಗ್ಲೇ ಒಳ್ಳೇದಾಗ್ಲಿ. ಏನು <laughs> ಮಾಡಿಬಿಡ್ಬೇಡ. ಅಲ್ಲ, ಅತ್ತಿಯರಿಗೆ ಗೊತ್ತಿಲ್ಲೋದಿಲ್ಲ? ಇಲ್ಲ ಇಲ್ಲ, ಗೊತ್ತಿಲ್ಲ, ಅವು ಗೊತ್ತಿಲ್ಲ. ಆ, ಮಾಡಿ ಹಾಕಿದ್ದೆ. ಇದು ನನಗೆ ಎಷ್ಟು ಖುಷಿ ಆಗತ್ತಂದ್ರೆ ನನಗೆ ಆ, ಇದು ಇನ್ನೂ ಜಾಸ್ತಿ ಓಡ್ಬೋದು ಅತ್ತಿಗೆಮ್ಮ. ನನಗಂತೂ ಇದು ವೈರಲ್ ಆದ್ರೆ ಸಾಕು ನಂಗೆ ಆಗ್ಬಿಟ್ಟೈತಿ. ಹೆಂಗ ಒಟ್ಟು ನಂಗೆ ಒಂದು ಒಳ್ಳೆ ಸಪೋರ್ಟ್ ಸಿಕ್ಕಿ ಸಾಕು. ಆದರೂ ಎರಡು ಸಾವಿರ ಮಂದಿ ನೋಡಾರ ಆ, ನಿನ್ನೆ ಹಾಕಿದ ವಿಡಿಯೋ ಇವತ್ತಿನ ಮಟ ಅಂದ್ರೆ, ಆದ್ರೆ ಸಬ್ಸ್ಕ್ರೈಬ್ ಬರೀ ನೂರ ಎಂಟು ಮಂದಿ ಮಾಡ್ಕೊಂಡಾರ. ನಾನು ಅಷ್ಟು ಮಾಡ್ಕೊಂಡಿದ್ರಷ್ಟೊತ್ತಿಗೆ ಹಾಗೆ ಹೋಗಿರ್ತಿತ್ತಲ್ಲ ಅತ್ತಿಗೆಮ್ಮ. ಬೇಜಾರು ಮಾಡ್ಕೋಬೇಡ. ಭಾಳಷ್ಟು ಮಂದಿ ಏನು ಅನ್ಕೊಂಡಿರ್ತಾರಂದ್ರೆ ಇದು ಫೇಕ್, ಹಾಂ ಹಂಗೆ ಮನ್ಯಾಗ ಇವ್ರು ಇವರೇ ಮಾತಾಡಿ ಇವ್ರು ಇವರೇ ಬೇಕಂತ ಮಾಡ್ಯಾಕ್ಯಾರ ಅನ್ಕೊಂಡಿರ್ತಾರೆ. ಆದ್ರೆ ಇಲ್ಲಿ ಏನು ನಡೀತಾ ಐತೆ ಅದನ್ನ ನೀ ಹಾಕಿರ್ತಿ. ಹಂಗೆ ಮ್, ಜನ ನಿಜಾನ ನಿಜ ಅನ್ಕೊಳಲ್ಲ, ಸುಳ್ಳ ಸುಳ್ಳು ಅನ್ಕೊಳಂಗಿಲ್ಲ. ಏನು ಮಾಡೋಕ್ಕಾಗಲ್ಲ. ಇರ್ಲಿ, ಇಷ್ಟರ ಮಂದಿ ನೋಡ್ಯಾರಲ್ಲ ಅಷ್ಟೇ ಸಾಕು. ಇರ್ಲಿ, ನಿಮ್ಮ ಹಂಗೆ ಮಾಡಿ ಹಾಕ್ತಾ ಇರೋ ನೀವು ವಿಡಿಯೋಗಳನ್ನ. ಇವತ್ತೇನು ಮಾಡ್ಬೇಕಂತ ಮಾಡಿ? ಇವತ್ತು ಈಗ ಏನಿಲ್ಲ, ಡೈಲಿ ರೊಟೀನ್. ಬೆಳಗ್ಗೆ ಒಂದು ಸ್ವಲ್ಪ ಅವ್ವ ಎದ್ದು ಅಲ್ಲಿ ಹಾಲು ಹಿಂಡಾಕತ್ತಿದ್ಲಲ್ಲ, ಆಕಳಕ್ಕೆಲ್ಲ ಸ್ವಚ್ಛ ಮಾಡಿ ಅದೊಂದು ಸ್ವಲ್ಪ ಅವ್ಗ ಗೊತ್ತಾಗ್ಲಾರ್ದಂಗೆ ವಿಡಿಯೋ ಮಾಡ್ಕೊಂಡು ನಾನೇ ಕದ್ಲೆ ಮಾತಾಡೀನಿ, ಆ ಜನಕ್ಕೆ ಗೊತ್ತಾಗ್ಲಿ ಅಂತೇಳಿ. ಆಮೇಲೆ ಪಾಪುಗ ಜಳಕ ಮಾಡಿಸಿ ಅಂಗಿ ಹಾಕೋದು, ಅದಕ್ಕೆ ವಿಡಿಯೋ ಮಾಡಿದೆ. ಇನ್ನೊಂದು ಸ್ವಲ್ಪ ಮಾಡ್ಬೇಕು ಏನಾರ, ನೋಡೋಣ ಏನಾಕೈತೆ ಅದನ್ನು ಮಾಡ್ತೀನಿ. ಹ್ಞೂ ಇರಲಿ ಬಿಡು, ಏನಾಗಲ್ಲ. ಇದು ಆಮ್, ಶಾಂತಕರ್ದ ಅಲ್ಲಿ ಫ್ಯಾಕ್ಟ್ರಿಗೆ ಹೋಗಿ ವಿಡಿಯೋ ಮಾಡಂದಿದ್ನಲ್ಲ, ಮಾಡಿದೆ ಇಲ್ಲ? ಅದನ್ನ ನಾಳೆ ಮಾಡ್ತೀನಿ ಅದಕ್ಕೆಮ್ಮ. ಅದು ಒಂದು ಕಾನ್ಸೆಪ್ಟ್ ಆಕೈತೆ, ಅದು ಒಂದೇ, ಅದನ್ನ ನಾಳೆನೇ ಮಾಡ್ತೀನಿ. ಇವತ್ತಿಂದು ಏನು ಮಾಡಲಿ? ಇನ್ನೂ ಸ್ವಲ್ಪ ಮನ್ಯಾಗ ಎಲ್ಲರೂ ಮಾತಾಡ್ಲಾ? ಏನಾರು ಅಡುಗೆ ಮಾಡ್ತೀರನ? ಹ್ಞೂ, ಮಾಡ್ಬೇಕು ಅಡುಗೆನ. ಮಾಡಲ್ಲ, ಸ್ಟಾರ್ಟ್ ಮಾಡು. ಮಾಡ್ಕೊಂತಾನೆ ಮಾತಾಡ್ಕೊಂತಾನೆ ಮಾಡಿದ್ರತ್ತೆ. ಅಷ್ಟೊತ್ತಿಗೆ ಅತ್ತಿಯರು ಬಂದ್ರಂದ್ರೆ ಒಳ್ಳೇದೇ ಆತಲ್ಲ, ಅವ್ರು ಮಾತಾಡಿದ್ದನ್ನೇ ಹಾಕಿ ನೀನು. ಹ್ಞೂ, ಹಾಗೆ ಮಾಡ್ತೀನಿ. ಆದ್ರೆ ಹೋಗೇನಾರ ಈ ವಿಚಾರ ಗೊತ್ತಾದ್ರೆ ಹೆಂಗೆ ಜಗಳ ಮಾಡ್ತಾಳೋ ಏನು ಬೈತಾಳೋ. ನಿಂಗೆ ಹೇಳಿನಲ್ಲ, ಅತ್ತಿಯರು ಎಲ್ಲಿ ವಿಡಿಯೋ ನೋಡ್ತಾರ? ನೋಡೋದಿಲ್ಲ, ನೀ ಸುಮ್ಮನೆ ಮಾಡ. ಹಾಯ್ ಫ್ರೆಂಡ್ಸ್, ನೋಡ್ರಿ ಈಗ ವಿಡಿಯೋ ಸ್ಟಾರ್ಟ್ ಮಾಡೀನಿ. ಆ, ಬೆಳಗ್ಗೆಯಿಂದನೂ ಸ್ಟಾರ್ಟ್ ಐತಿ ವಿಡಿಯೋ ಇವತ್ತು. ಈಗ ನಾನು ನಿನ್ನೆ ಹಾಕಿದಂಥ ವಿಡಿಯೋ ಭಾಳ ಚಲೋ ಓಡೈತಿ. ಅದಕ್ಕೆ ಆ ವಿಡಿಯೋದ್ರ ಬಗ್ಗೆ ಮಾತಾಡೋಣ ಅಂತೇಳಿ ಈಗ ನಾನು ನಮ್ಮ ಅತ್ತಿಗೆಮ್ಮ ನಿಂತೇವಿ. ಭಾಳಷ್ಟು ಮಂದಿ ನಾ ಆ ವಿಡಿಯೋ ನೋಡಿ ಒಂದಿಬ್ರು ಕಮೆಂಟ್ ಹಾಕಿರಿ, ಸುಮತಿ ಅವರೇ ನೀವು ಮಾಡಿ ನಾನು ಸಪೋರ್ಟ್ ಮಾಡ್ತೀನಿ ಅಂತ. ಇನ್ನೊಂದು ಕೆಲವರು ಇದೇನಂತಾನೆ ಗೊತ್ತಾಗ್ತಿಲ್ಲ, ಯಾಕೆ ಈ ಥರ ಮಾಡ್ತಾ ಇದ್ದೀರಾ ಅಂತ ಕೇಳಿರಿ. ಅಷ್ಟೇ, ನಾನು ಯಾವುದು ಸುಳ್ಳು ಹಾಕಿಲ್ಲ ರೀ, ನಿಜವಾಗಿದ್ದಿದ್ದ ಹಾಕೇನಿ, ಸುಳ್ಳು ಏನು ಹಾಕಿಲ್ಲ. ಮ್, ನ- ದ- ಇದು ಏನದು, ನಮ್ಮ ಅವ್ವಾರು ಬಂದ್ರೆ ನಿಜವಾಗ್ಲೂ ಬೈತಾರ. ಆ, ಅವಾಗ ನಾನು ಮಾತಾಡಲ್ಲ, ಸುಮ್ಮನೆ ವಿಡಿಯೋ ಮಾಡ್ತಿರ್ತೀನಿ. ಬೇಕಾದ್ರೆ ನೋಡ್ರಿ ಅವ್ರು ಏನೆಲ್ಲ ಬೈತಾರಂತ ನಿಮಗೆ ಗೊತ್ತಾಕತಿ.
ಸರಿ ಸುಮತಿ, ನೀ ಮಾತಾಡೆ, ನಾನು ಅಡುಗೆ ಮಾಡ್ಕೋತೀನಿ. ಓ ಫ್ರೆಂಡ್ಸ್ ನೋಡಿ, ನಮ್ಮವ್ವ ಬರಾಕತ್ತಾಳ ನೋಡ್ರಿ. ಈಗ ನಾನು ಸುಮ್ಮನೆ ವಿಡಿಯೋ ಹಿಡ್ಕೊಂಡಿರ್ತೀನಿ, ಏನೇನೆಲ್ಲ ಮಾತಾಡ್ತಾಳ ಹಂಗೆ ನೋಡ್ರಿ. ಏನು ಮಾಡತ್ತೇವ ಆಗ್ಲೇ? ಇಡಿಯ ಗಿಡಿಯ ಮಾಡಕ್ ಹೋಗ್ಬೇಡ ನೀನೊಂದು, ನಂಗೆ ಅದೆಲ್ಲ ಸೇರ್ಕ್ ಬರೋದಿಲ್ಲ ನೋಡ. ಮತ್ತೆ ನೀನು ಅಷ್ಟೇ ದಿನಂಪ್ರತಿ ಏನು ಅದನ್ನ ಮಾಡ್ತಿರೋದನ್ನ? ಒಂದಿನ ಬೆಳಗ್ಗೆ ಏನೋ ಒಂದಿಟ್ಟು ಮಾಡಕತ್ತಿದ್ದಿ, ಮುಗಿತವ. ನೀನು ದಿನಾನು ಅದನ್ನ ಮಾಡದ? ಅದು ಅಲ್ಲದೆ ಬೆಳಗಿನ ಚಂತನ ಇದನ್ನ ಮಾಡಿದ್ರೆ ಹೆಂಗದ ಬಾಳೆ ಬದುಕು? ಆ ಖುಷಿನ ಇಡಿಯ ಮಾಡಿ ಹಾಕ್ಬೇಡ ಅಂತ ಹೇಳಿದ್ದಿಲ್ಲ ನಿನಗೆ? ಜಳಕ ಮಾಡಿಸಿ ಅದ್ರದ್ದು ಅಂಗಿ ಹಾಕೋದು ಮಾಡೋದು ಎಲ್ಲ ಇಡಿಯ ಮಾಡಕತ್ತಿದ್ದಿ. ಬೆಳಗ್ಗೆ ಹೇಳ್ಬೇಕಂದೆ ನಿನಗೆ, ಮತ್ತೆ ಮಾತಾಡೋದು ಬೇಡ ಅಂತ ಸುಮ್ಮನೆ ನಂದು ಕೆಲಸ ಇತ್ತು ಅಂತೇಳಿ. ಆ ಖುಷಿಯಿಂದ ಇಡಿಯ ಗಿಡ ಏನು ಹಾಕ್ಬೇಡ ಮತ್ತೆ ಈಗ ಹೇಳಿ ನಾನು ಮತ್ತೆ. ಅಲ್ಲವ, ಮತ್ತೆ ನಾ ವಿಡಿಯೋ ಮಾಡ್ತೇನೆ ಅಂತೇಳಿ ಅಲ್ಲ ಫೋನ್ ತೊಗೊಂಡಿದ್ದು, ಮಾಡ್ಬೇಕಾಕತ್ತವ, ಎಲ್ಲದನ್ನು ಮಾಡ್ಬೇಕಾಕತ್ತಿ. ನೀ ಹಂಗೆ ಹೆಂಗೆ ಬ್ಯಾಡ ಅಂತಿ? ಮಾಡ ಮಾಡ, ನಾವು ಮನ್ಯಾಗಿದ್ದು ಬಾಳೆ ಮಾಡಕತ್ತಂಗೆ ಕನಸ್ವಲ್ದು ನನಗೆ. ತುರ್ಮಂದಿಗೆ ರೋಡ್ನ ನಿಂತು ಬಾಳೆ ಮಾಡಕತ್ತೇವೆ ಅನ್ಸಾಕತ್ತತಿ. ಏನ್ ಮನ್ಯಾಗ ಕುಂತಿದ್ದು, ನಿಂತಿದ್ದು, ಉಂಡಿದ್ದು, ತಿಂದಿದ್ದು, ಹೇತಿದ್ದು ಎಲ್ಲ ಇಡಿಯೋ ಮಾಡಿ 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 ಆ ಫೋನ್ಯಾಗ ಬಿಡ್ತಿ. ಸುಡ್ಗಾಡ್ ಫೋನ್ಯಾಗತ್ತಾಗ ಇವ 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 ನನಗಂತರೂ ಎಲ್ಲಿ ಯಾವ ನಮ್ಮ ಕುಟುಂಬದ ನೋಡಿ ನನ್ನ ಮರ್ಯಾದೆ ತೆಗಿತಾವ ಅನ್ನಂಗೆ ಆಗ್ಬಿಟ್ಟತ್ತಾಗ. ನಾ ಹೇಳ್ತೇನೆ ಕೇಳೋ, ಇದೆಲ್ಲ ನನಗೆ ಯಾಕೆ ಸರಿ ಬರವಲ್ತು. ನಾ ಇಡುವೆ ಮಾಡ್ತಾಳಂದ್ರೆ ಏನ ಮಾಡ್ತಾಳ ಅಂತ ತಿಳ್ಕೊಂಡು ಫೋನ್ ಕೊಡ್ಸಿದ್ದು. ಹಿಂಗ ಮಾಡಿ ನೀನು ಫೋನ್ ಕಸ್ತದ ನಮ್ಮ ಒಲ್ಯಾಗ ತುರ್ಕ್ಲಿಕ್ಕಂದ್ರೆ ಕೇಳು, ಕಸ್ತ ಹೋಗಿತೀನಿ ಅದನ್ನ. ಏನ ಸುಮ್ಮನೆ ಫೋನ್ ಎತ್ತಾಕ ಇಳ್ಸಾಕ ಕಟ್ಟ ಇಟ್ಟಿ ಚಲೋ ಆತು. ಇಲ್ಲ ಬೇರೆ ಏನಾರ ಹಾಡು ಹೇಳು, ಹಾಡು ಹೇಳಿ ಹಾಕು, ಬೇರೆ ಏನಾರ ಮಾತಾಡಿ ಹಾಕು, ಕತಿ ಹೇಳು, ಏನಾರ ಬೇರೆ ಮಾಡು. ಅದನ್ನ ಬಿಟ್ಟು ನೀನು ಈ ನಮ್ನಿ ನಮ್ಮನ್ನೆಲ್ಲಾರನು ಇಡಿಯೋದಾಗ ಹಿಡ್ಕೊಂತ ಹಿಡ್ಕೊಂತ ಎಲ್ಲ ಒಂದು ನಮ್ಮನಿ ನನಗೆ ಯಾಕೆ ಸೇರ್ಕೆ ಬರವಲ್ತು. ಹೇಳಿದ್ದೊಂದು ಇಟ್ಟು ತಲೆಯಾಗ ಹೋಗಲ್ಲ, ಏನಿಲ್ಲ ತಗ. ನೋಡಿದ್ರಿ ಫ್ರೆಂಡ್ಸ್, ಎಲ್ಲರಿಗೂ ಈಗ ಗೊತ್ತಾತಲ್ಲ, ಇದು ಸುಳ್ಳು ಅಂತ ತಿಕ್ಕೋಬೇಡ್ರಿಪ್ಪ, ಇದು ಕರೆನ. ಯಾ ನಮ್ನಿ ಮರ್ಯಾದೆ ತೆಗಿತಾವ್ರಿ ನಮ್ಮವ್ವ. ನನ್ನ ಕೆಲಸಕ್ಕೆ ಕುಮ್ಮಕ್ಕಿಲ್ಲ, ಏನು ಮಾಡೋಕ್ಕಾಗಲ್ಲ. ಮತ್ತು ಅವರು ಹಳೆ ಮಂದಿ ಅಕ್ಕಾರ ಇಡಿಯೋ ಗಿಡಿಯೋ ಮಾಡೋದು ಬಿಡೋದು ಅವ್ರಿಗೆಲ್ಲ ಸೇರುವುದಿಲ್ಲ. ಏನ ಎತ್ತ ಅನ್ನಂಗೆ ಆಕತಿ. ಅವ್ರ ಮನಸ್ಥಿತಿ ನಾವು ಬದಲಿ ಮಾಡೋಕ್ಕಾಗೋದಿಲ್ಲ, ನಾವು ಹೇಳಿದ್ರೆ ಅವ್ರಿಗೆ ಅರ್ಥನೂ ಆಗೋದಿಲ್ಲ. ಅದೇ ನೋಡಿದ್ರಲ್ಲ ಈಗ, ದಯವಿಟ್ಟು ನನಗೆ ಸಪೋರ್ಟ್ ಮಾಡ್ರಿಪ್ಪ ಎಲ್ಲರೂ. ಹಂಗೆ ಇದು ನೋಡ್ರಿ, ನಮ್ಮ ಇನ್ನೂ ಏನೇನು ಮಾತಾಡ್ತಾಳೆ ನಾ ಹಾಕ್ತಿರ್ತೇನೆ ತಾಯಿ ಅಂತೇಳಿ. ನಾ ಇನ್ನೂ ಹೆಂಗೆ ಹೇಳ್ಬೇಕು ಗೊತ್ತಾಗಲ್ತ. ಆಯ್ತು ತೋರಿ ಹಂಗಾರೆ, ನಾ ಈಗ ಈಗ ಮತ್ತೆ ಸಿಗ್ತೇನೆ ಮುಂದಿನ ವಿಡಿಯೋದಾಗ. ಈ ವಿಡಿಯೋನು ಚಲೋ ನೋಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊರಿ. ಮರಿಲಂಗ ಹೊಸ್ದಾಗ ಯಾರ ನೋಡಾತಿದ್ರು ದಯವಿಟ್ಟು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅತಿಯಮ್ಮ, ಇದನ್ನ ವಿಡಿಯೋ ಮಾಡಿ ಮಾಡಿ ಹಾಕಕತ್ತೀನಿ, ಎಲ್ಲಿ ಅವು ಜಗಳ ತೆಗಿತಾಳ ಏನಪ್ಪ. ಜನ ಜನಕ್ಕೆ ನಾಟಕ ಮಾಡೋದಕ್ಕಿಂತ ರಿಯಾಲಿಟಿ ನಾವು ಏನದೇವ ಅದನ್ನು ತೋರಿಸಿದ್ರೆ ಇಷ್ಟಪಡ್ತಾರೆ. ಸುಮತಿ, ನೀ ಸುಮ್ಮನೆ ಹಾಕೊಂತ ಹೋಗು, ಏನೂ ಆಗೋದಿಲ್ಲ. ಏನು ಏನು ಮಾಡೋಕ್ಕಾಕತ್, ನಾನೇನು ಎಲ್ಲದನ್ನು ನಿನಗೆಲ್ಲ ಹಾಕೇ ಬಿಡಂತೆ ನನ್ನ ಫೋನ್ಯಾಗ. ಮಾತಾಡಕತ್ತಾರ ಹಾಕು ಮಾಡಾಕದ್ರೆ ಏನಾಗತೈತಿ, ಬೈತಾ ಅದಾರ ಮನ್ಯಾಗ ಅಂತ ಗೊತ್ತಿರಲಿ ಜನಕ್ಕೂ. ನಮ್ಮನೇನು ಯಾರನ್ನೂ ಲೂಸ್ ಬಿಟ್ಟು ಕುಂತಿಲ್ಲ, ನಾವೇನು ವಿಡಿಯೋ ಮಾಡ್ತೇವೆ ಅಂದ ತಕ್ಷಣ ಫೋನ್ ತಂದು ಮುಂದೆ ಇಡಂಗಿಲ್ಲ. ನಮ್ಮ ಮನ್ಯಾಗೂ ಎಲ್ಲ ಕಷ್ಟಗಳ ನಡಕಿನೂ ಮನ್ಯಾಗ ಜಗಳ ತೆಗಿತಿದ್ರು ವಿಡಿಯೋ ಮಾಡಿ ಹಾಕ್ತಾ ಇರ್ತೇವಿ ಅಂತೇಳಿ ಗೊತ್ತಾಗ್ಲಿ ಜನಕ್ಕೆ, ಅದ್ರಾಗ ಏನೈತಿ. ಆಯ್ತು ತೋರಿ ಅತ್ತಿಯರ, ಅತ್ತಿಗೆಮ್ಮ, ಹಂಗಾರೆ ಊಟ ಹಾಲು ಕುಡಿಸಿ ಬರ್ತೇನೆ. ಏನಾರ ಕಾಯಿಪಲ್ಲೆ ಗಿಪಲ್ಲೆ ಹೆಚ್ಚಿಕೊಡ್ಲೇನ್ರಿ ಅತ್ತಿಗೆಮ್ಮ? ಏನು ಬೇಡವಾ, ನಿಂದು ಏನು ಕೆಲಸ ಐತೆ ಅದನ್ನ ನೀ ಮಾಡ್ಕೊ. ಬೇಕಾದ್ರೆ ಬಂದು ಒಟ್ಟು ಪಲಾವ್ ಮಾಡ್ಬೇಕು. ಹೌದು, ನೀ ಹೇಳ್ದಂಗೆ ಬಂದು ಒಟ್ಟು ಕಾಯಿಪಲ್ಲೆ ಹೆಚ್ಚಿಕೊಡು. ಇವತ್ತು ನಿಮ್ಮ ಅಣ್ಣ ಸಾರು ಗೀರು ಮಾಡಬೇಡ ಅಂತ ಹೇಳ್ಯಾರ, ಅದಕ್ಕೆ ಅವರಿಗೆ ದಿನ ಇಡ್ಲಿ ಸಾಂಬಾರ್ ಜೊತೆಗೆ ಅಲ್ಲಿ ಸಾಂಬಾರು ನೋಡಿ ನೋಡಿ ತೆಚ್ಚಿಟ್ಟಂದತ್ತಂತ, ಅದಕ್ಕೆ ಒಟ್ಟು ಪಲಾವ್ ಮಾಡಿ ಬಂದು ಉಣ್ತೇನೆ ಅಂದಾರ. ಅಂಗಡಿ ಅಣ್ಣನ ಅಂಗಡಿಗೆ ಒಮ್ಮೆ ಹೋಗಿ ವಿಡಿಯೋ ಮಾಡ್ಬೇಕು ನೋಡು ಅತ್ತಿಗೆಮ್ಮ. ಹಾ, ಅಲ್ಲೊಟ್ಟಾಗ ಅವ್ನು ಮರ್ಯಾದೆ ಕಳಿ ಏನ ಮಲೇಸಿ, ನಿನ್ನೆ ನಿಮ್ಮ ತಂಗಿ ವಿಡಿಯೋ ಮಾಡ್ಕೊ ತಡ್ಡಾಡ್ತಾಳಲ್ಲ ಅಂತ ಅನ್ಲಿ ಮತ್ತೊಟ್ಟ. ಒಟ್ಟ ನಿನಗೆ ಎಲ್ಲಾರ್ದು ಮರ್ಯಾದೆ ತೆಗಿಬೇಕಂತ ನಿಂತೀನಿ ಇಲ್ಲಿ. ಏನ ಒಟ್ಟು ಏನು ಮಾಡ್ತೀಯ ಮಾಡಿ ಹಾಕಿ ನೋಡೋಣ ಹಂಗಾರ. ಅಯ್ಯೋ ಅಯ್ಯೋ ಅಯ್ಯೋ, ಏನು ಹೇಳೋದೈತಿ ನಿಮಗೆ ನಾವು. ಆಯ್ತು ಬಿಡವ, ಹೋಗಲ್ಲ. ನೀ ಎಲ್ಲದಕ್ಕೂ ಯಾಕೆ ಬೈತಿ ಹಂಗ? ಆಯ್ತು ಹೋಗೋದಿಲ್ಲ.
ಹೋಗ್, ಆ ಕೂಸು ಏನ್ ಮಾಡಕತ್ತೈತಿ ನೋಡು ಹೋಗೊಟ್ಟು. ಬಿಟ್ಬಿಟ್ಟು ಬಂದು ನಿಂದಿರ್ತಾಳೆ ಇಲ್ಲಿ. ಬಾಣ್ತೆ ನಂಗೆ ಅದಿಯಾ ನೀನು? ಬಾಣ್ತ್ಯಾರು ಮೂರ್ ನಾಲ್ಕು ತಿಂಗಳ ಮಟ್ಟ ಮ್ಯಾಕೆ ದಡ್ಡಾಡಲ್ಲಂತೆ ಚಂದಾಗಿ. ಆ ನೀನು ಅದಿ ಒಂದು ತಿಂಗಳಾಗಿಲ್ಲ ಆಗ್ಲೇ ಓಡಾಡಕತ್ತಿ ಮನಿ ತುಂಬ. ಏ ನಿಂದೊಂದು ಕತಿ ಅತ್ತಾಗ. ಒಬ್ಬಂಟಿಗಾರ ಬಾಳೆ ಎಲ್ಲ ಹೆಂಗಿರ್ತತಿ ನೋಡಿಯಾ ಇಲ್ಲ? ಅವ್ರದ್ದಿರ್ತತಿ, ನಿಂದ ಯಾಕಿರ್ಬೇಕು? ಓ ಏನ್ರ ಮಾಡ್ಕೋ. ಯಾಕೆ ಅತ್ತಿಯರ್ ಹಿಂಗೆ ಮಾಡ್ತಾರೆ ಏನಾಗ್ತದ? ಸುಮತಿ ಬೇಜಾರು ಮಾಡ್ಕೋಬೇಡ, ಅತ್ತಿಯರ್ ಹೆಂಗಂತ ನಿಂಗೆ ಗೊತ್ತಲ್ಲ. ಹ್ಞೂ ಹೋಲ್ ಬಿಡ ಅದಕ್ಕೆ, ಏನಾರ ಯಾಕನ್ಲಿ ಅನಸ್ಕೊಳ್ಳೋ ಟೈಮ್ ನಮ್ದು, ಅನ್ನ ಟೈಮ್ ಅವ್ರದ್ದು. ಏನು ಮಾಡೋಕ್ಕಾಕತಿ? ಹೆಣ್ಮಕ್ಳು ಕೆಟ್ಟ ತವ್ರ ಮನೆಗೆ ಬರಬಾರ್ದ್ರಿ ಅದಕ್ಕೆಮ್ಮ. ಮದುವೆ ಆದ್ಮೇಲೆ ಜಾಸ್ತಿ ತವ್ರ ಮನೆ ಒಳಗೆ ಇರಬಾರ್ದು. ತಾಯಿ ಯಾರಾಗ್ಲಿ ಚುಚ್ಚು ಮಾತಾಡೋದೆ ಮರ್ಯಾದೆ ಅನ್ನೋದು ಉಳಿಯಂಗಿಲ್ಲ.
ಹ್ಞೂ ಡ್ಯಾನ್ಸ್ ನೋಡಕ್ಕೆ ಹುಡುಗ್ಯಾರ್ದೊಂದು ಚಂದ ಅಲ್ಲ. ಹೆಂಗದಾರ ರೋಮರೆ ಹುಡುಗ್ಯಾರ, ಏನು ಚಂದ ಅದಾರ ಏನು ತಾನ. ಸುಡ್ಗಾಡ್ ನನಗೊಂದು ಏನು ತಿಂತಕ್ಕೆ ಸಿಗ್ಲಿಲ್ಲ ನೋಡತ್ತಾಗ. ಅಬ್ಬಾ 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 ಅಬ್ಬಾ, ಕೈ ಯಾರ ಕೈಯ ಕಾಲರ ಕಾಲ, ಏನು ಚಂದದ ರೂಮರಯ್ಯ. ನನಗೊಂದು ಏನು ತಿಂತಕ್ಕೆ ಸಿಕ್ಕಿಬಿಟ್ಟಿದ್ರೆ ಏನು ಹೇಳಿ. ಹ್ಞೂ ಈ ದೊಡ್ಡ ದೊಡ್ಡ ಶ್ರೀಮಂತರ ಮನೆ ಹೆಣ್ಮಕ್ಳು ಈ ಬಡವ್ರು ಲವ್ ಮಾಡಿ ಮದುವೆ ಮಾಡ್ಕೋತಾರ, ಹಂಗೊಂದು ಆಗ್ಬಾರ್ದ ನನ್ನ ಜೀವನದಾಗ.
ಏನ್ಲ ಇದು, ಇಲ್ಲೇ ಕುಂತಿಯಲ್ಲ, ಕೆಲಸ ಬಗ್ಸಿ ಏನೂ ಇಲ್ಲನ?
ಆಯ್ತವ ಕೆಲಸ, ಆದರೆ ಸರ್ ಇಲ್ಲ, ಹೊರಗಡೆ ಹೋಗ್ಯಾರ. ಅಲ್ಲಿ ಇದು ಬರತ್ಬಿಟ್ಟು ಅವ್ರು ಸರ್ ಇಲ್ಲ ಮನ್ಯಾಗ, ಇದು ಆಫೀಸ್ನ್ಯಾಗ ಎಲ್ಲ ಹೋಗ್ಯಾರ. ಅವ್ರು ಬರೋದು ಇನ್ನೂ ಸಂಜಿಕ. ನಾನಲ್ಲಿ ನಿಂತೇನು ಮಾಡಲಿ ಅದಕ್ಕೆ.
ಅದಕ್ಕೆ ಇಲ್ಲಿ ಬಂದು ಕುಂತೀಯ ಅಲ್ಲಲ್ಲ? ಕೆಲಸ ಏನ್ ಮಾಡ್ಲಿ ಅಂದ್ರ ನಿನ್ ಕೆಲಸ ನೀ ಮಾಡು, ಅದಕ್ಕೆ ಅವ್ರಿಲ್ಲ ಅಂತ ಮೈಗಳತನ ಮಾಡ್ಕೊಂಬಂದು ಇಲ್ಲಿ ಕುಂತಿಯಲ್ಲ. ಆಮೇಲೆ ನೋಡು, ನಾ ಹೇಳ್ತೇನೆ, ಏನಾರ ಅವ್ರಿಗೆ ಗೊತ್ತಾತಿದ ಸುದ್ದಿ ಯಾಕಡಿಂದಾರ ಅನ್ನ ನಿನ್ನ ಕೆಲಸದಿಂದ ತೆಗೆದು ನಾಯಿ ಒಗದಂಗೆ ಒಗ್ಯಾದ್ ಮಾತ್ರ ಗ್ಯಾರಂಟಿ.
ಏನಾಗಲ್ಲ ಬಿಡ್ಬಿ, ಅದಕ್ಕೆ ಎಲ್ಲದಕ್ಕೆ ಜಗಳ ಮಾಡ್ತಿ? ಒಟ್ಟು ಮಗ ಆರಾಮ ಕುಂತಾನಂತ ಖುಷಿ ಪಡು. ಅದನ್ನ ಬಿಟ್ಟು ನೀನೊಂದು ಕೆಲಸ ಮಾಡಿ ಕೆಲಸ ಮಾಡು ಅಂತ ಹೇಳ್ತಾಗ ಆ ಕೆದಾಳ ಇಲ್ಲ ಅಲ್ಲಿ. ಆ ಸರ್ ಬಂದ್ರೆ ಫೋನ್ ಹಚ್ಚ ಅಂತ ಹೇಳೇನಿ, ಹಸ್ತೀನಿ ಅಂದಾಳ. ಏ ಅವ ಅವ ತಡಿ, ಇಲ್ಲಿ ನೋಡಿಲೆ ಸುಮತಿ ಅಲ್ಲ ಈಕೆ.
ಯಾರ್ಲಾ? ಎಲ್ಲೇ ಸು? ಹಾಂ ಹೌದು, ಫೋನ್ನಾಗಿರೋ ಸುಮತಿನ. ಹೌದು, ನಿಮ್ಮ ಅತ್ತಿನ ಆಕಿ. ಹ್ಞೂ ಏನದೆ? ಏನು ಈ ಫೋನ್ನಾಗ ಏನದ? ಇವ್ರ ಫೋಟೋ ಏನಿದೆ? ಇಡೀ ಏನ ಬಂದತಿ?
ಯೂಟ್ಯೂಬ್ನ್ಯಾಗ ವಿಡಿಯೋ ಮಾಡಿ ಕೇಳ ಇವ ಆಕಿ. ಅಯ್ಯೋ ದೇವ್ರೆ.
ಹೌದಾ? ಏನು ಇಡಿಯೋ ಮಾಡಕ್ಕೆ?
ಇನ್ನೇನು, ಹಾಯ್ ಫ್ರೆಂಡ್ಸ್, ನೋಡಿ ಕುಂತನಿ ನಿಂತನಿ ಅಡ್ಡಾಡಕತ್ತನಿ, ನಮ್ಮ ಓದಾಳ ನಮ್ಮ ನಮ್ಮ ಅಣ್ಣದನ, ನಮ್ಮ ಮನ್ಯಾಗ ಅದೈತಿ ನಮ್ಮ ಮನೆಗೆ ಇದೈತಿ ಅಂತ ವಿಡಿಯೋ ಮಾಡಿ ಕೇಳ ನೋಡು. ಆಮೇಲೆ ಇದ್ರೊಳಗೆ ಏನಿದೆ, ತಾಯಿಯ ವಿರುದ್ಧ ನನ್ನ ಕೆಲಸ ಅಂತೇಳಿ ಏನೋ ಹಾಕ್ಯಾಳ ಒಟ್ಟು. ನೋಡ್ಬೇಕು ತಡಿ, ನೋಡ್ತೇನೆ.
ಸ್ವಲ್ಪ ಸಮಯದ ನಂತರ
ನೋಡ್ದೇನೆವ, ಅವ್ರವ್ ಅಷ್ಟು ಬ್ಯಾಡ್ ಅಂತ ಹೇಳಿದ್ರು, ಅಷ್ಟು ಜಗಳ ಮಾಡಕತ್ರು ವಿಡಿಯೋ ಮಾಡಿ ಹಾಕ್ಯಾಳಿಕಿ. ಅವ್ರವ್ ಬೈದಿದ್ದನ್ನು ಹಾಕ್ಯಾಳಿಕಿ. ನೋಡ್ದೇನ? ಓ ಯವ್ವ, ಏನ್ ಬೈದು ನಿನ್ನೆ ಹಾಕ್ಯಾಳ ಈ ಹೊತ್ತಿನ ಮಠ ಅಂದ್ರೆ ಆಲೆ ಮೂರು ಸಾವಿರ ಮ್ಯಾಲ ಹೊಡೈತಲ್ಲ. ಅಬ್ಬಬ್ಬಬ್ಬಬ್ಬಬ್ಬ, ಒಳ್ಳೆ ಚಲೋ ಓಡಾಕತ್ತಂಗ ಐತಿದು. ಹ್ಞೂ ಎಷ್ಟಿದೆ? ಎರಡು ನೂರ ಎಂಟು ಸಬ್ಸ್ಕ್ರೈಬ್. ಅಬ್ಬ ಅಡ್ಡಿಲ್ ಬೇ. ಎಷ್ಟು ವಿಡಿಯೋ ಹಾಕ್ಯಾಳ?
ಹಾಂ ಇಲ್ಲ, ಮೂರೇ ವಿಡಿಯೋ. ಮೊನ್ನೊಂದು ಎರಡು ಹಾಕ್ಯಾಳ, ಇದು ನಿನ್ನೆ ಹಾಕಿದ್ದು. ಅಡ್ಡಿ ಇಲ್ವೇ? ಏನಿದು, ಇದು ಹಾಕೋದ್ರಿಂದ ಏನು ಉಪಯೋಗಕ್ಕೀಗ ಅಂತ?
ಅಲ್ಲಲ್ಲ, ಅವರವ್ವ ಬೈಯಾಕತ್ತಾಳ, ಅದನ್ನು ವಿಡಿಯೋ ಮಾಡ್ಯಾಕಳ, ಇದನ್ನ ಹಾಕೋದ್ರಿಂದ ಏನು ಉಪಯೋಗ ಅಂದ್ರೆ ನೋಡ್ರಿ ನಮ್ಮ ಮನ್ಯಾಗ ಹಿಂಗೆ ಕಿರ್ಕಿರಿ ಮಾಡ್ತಾರ ಅಂತೇಳಿ ಏನು ನೀ ನೋಡ್ಲಿ ಅಂತ ಹಾಕ್ಯಾಳ, ನಿನ್ನ ಫೋನಿಗೆ ಯಾಕೆ ಬಂತದ? ಹ್ಞೂ ನಂಗೆ ಈಗ ಗೊತ್ತಾತ, ನೀ ನೋಡ್ಲಿ ಅಂತೇಳಿ ಮಾಡ್ಯಾಕ್ಯಾಳ ಆಕೆ, ನಿನ್ನ ಫೋನಿಗೆ ಕಷಾಳ ನೋಡು. ನೋಡ್ದೇನ ಪಾಪಾಕಿ ಮನಸ್ಸಿನಾಗ ಇನ್ನೂ ನೀನಿದ್ದಿ ಅಲ್ಕಟ್ಬಾಡೆ, ನೀನು ಇನ್ನೊಂದು ಲಗ್ನ ಆದಿ.
ಯವ್ವ, ಏನು ಗೊತ್ತಿಲ್ಲದ ಮಾತಾಡಬೇಡ. ನಾ ನೋಡ್ಲಿ ಅಂತ ನನಗೆ ಕಳ್ಸಿಲಕ್ಕಿ, ಆಕಿ ಯೂಟ್ಯೂಬಿಗೆ ಹಾಕ್ಯಾಳ. ಅದು ನನಗೆ ರೆಕಮೆಂಡ್ ಮಾಡೈತಿ. ಯಾಕೆ ಮಾಡೈತಿ ಅಂದ್ರೆ ಇದು ಇವ್ ಇದು ಫೋನ್, ಇದು ಒಂದು ಇದು ಇದನ್ನೇ ಹಂಗೆ ಇದು ಸೆನ್ಸಾರ್ ಇದು. ನಾವು ಏನಾರ ಮಾತಾಡಿದ್ದು, ನಾವ್ ಏನಾರ ನೆನೆಸ್ಕೊಂಡ್ರೆ, ನಾವು ಏನಾರ ಒಂದು ಅದ್ರ ಬಗ್ಗೆ ಯೋಚನೆ ಮಾಡಿದ್ರೆ ಅವು ದಿಢೀರ್ ಅಂತ ಬರಕ್ ನಿಂದಿರ್ತಾವೆ. ಸುಮತಿಗೆ ನನಗೆ ಗೊತ್ತಲ್ಲ, ಹಂಗಾಗಿ ಆಕಿ ಬಗ್ಗೆ ಮಾತಾಡಿದಾಗ ಆಕಿ ಸಂಬಂಧಪಟ್ಟಿದ್ದು ಇದು ಬಂದೈತಿ ಅಂತ ಬಂದೈತಿ. ಏನೋ ಒಟ್ಟು ಗೊತ್ತಿಲ್ಲ, ಏನು ಆಕಿ ನಂಬರ್ ನನ್ನ ಫೋನ್ಯಾಗ ಐತಿ ಅಂತೇಳಿ ಬಂದೈತಿಯೋ ಏನೋ ನನಗೆ ಗೊತ್ತಿಲ್ಲ. ನೋಡು ಬಂದೈತಿ.
ಹಂಗಾರೆ ಇದು ಮೂರು ಸಾವಿರ ಮಂದಿ ಅಂದ್ರೆ ಬೇರೆ ಎಲ್ಲರೂ ನೋಡಕತ್ತಾರ.
ಎಲ್ಲರೂ ನೋಡ್ತಿರ್ತಾರ. ಎಷ್ಟು ಸಾವಿರ ಮಂದಿ ನೋಡ್ತಾರೆ, ಎಲ್ಲರೂ ನೋಡೋದೆ. ಹಂಗ ಏನಾರ ಹಾಕಿದ್ರು ಓಡ್ತಿದ್ದಿಲ್ಲ ಇದು. ಜಗಳದ ಕೇಳಲ್ಲ, ಅದಕ್ಕೆ ಓಡ್ತಾ ಐತಿ. ಅದು ಏನು ಮಾಡಿ ಕೊಡೋದು ಕಟ್ಟಿ ಹಾಕ್ತಾಳೆ ಯಾರಿಗೆ ಗೊತ್ತು. ಖಾಲಿ ಪೀಲಿ ಕೆಲ್ಸಿಲ್ದ ಏನು ರೊಕ್ಕ ಬರವಲ್ಲ ಬಾರ್ಸವಲ್ಲ.
ಹೌದಾ? ಏನಪ್ಪ ಏನಾತ ರೀ, ನಿಮಗೆ ಫೋನ್ ಮಾಡಿದ್ರೆ ಫೋನ್ ಒಂದ ತಗ ಎಬ್ಸಕ್ಕಾಗಲ್ಲನ್ರಿ?
ಅಯ್ಯೋ, ನೀ ಫೋನ್ ಮಾಡಿದ್ದಿ, ನಾನೊಂದು ವಿಡಿಯೋ ನೋಡತ್ತಿದ್ದೆ. ಅದೇನು ಗೊತ್ತಾ, ನನ್ನ ಮೊದಲೇ ಏನು ತಿದ್ಲಲ್ಲ ಆಕಿ ಯೂಟ್ಯೂಬ್ನಾಗ ವಿಡಿಯೋ ಮಾಡಿ ಮಾಡಿ ಹಾಕತ್ತಾಳ. ಈಗ ಒಂದು ಮೂರು ವಿಡಿಯೋ ಹಾಕ್ಯಾಳ, ಚಲೋ ಓಡ್ಯಾವ ಇಲ್ಲ ಅಂತಲ್ಲ. ಅದನ್ನ ನೋಡ್ತಾ ಇದ್ದೆ, ಕೆಲ್ಸಿಲ್ದ ಬಕ್ಷಿಲ್ದ ಇದನ್ನ ಮಾಡಿ ಹಾಕತ್ತಾಳ ಅಂತೇಳಿ.
ಹೌದಾ? ಹ್ಞೂ ದುಡ್ಡು ಬರ್ಬೋದ್ರಿ, ಪೇಮೆಂಟ್ ಏನಾರ ಬರ್ತತೋ ಏನೋ, ಅದಕ್ಕೆ ಮಾಡಾಕತ್ತಿರ್ಬೇಕು.
ನಿಂದೊಂದು ಉತ್ತರ ಸಂತಿ ಖಾಲಿ ಪೀಲಿ ಬಂದ್ರು ಏಟ್ ಬಂದತ್ತು. ಆ ಏಟ್ ಬರ್ತೈತಿ ಯಾರಿಗೆ ಗೊತ್ತು, ನನಗೆ ಗೊತ್ತಿಲ್ಲ. ಸುಮ್ಮನಿರ್, ಇನ್ನೂ ಸ್ವಲ್ಪ ದಿನ ಬಿಟ್ಟು ನಮ್ಮ ಅವ್ವನ್ ಕಳಿಸಿ ಎಲ್ಲ ವಿಚಾರಿಸ್ಕೊಂಬರೋಣ. ಯವ್ವ, ನೀ ಹೆಂಗಿದ್ರು ಅವ್ರ ಮನೆಗೆ ಹೋಗೋದು ಬರೋದು ಮಾಡ್ತೀಯಲ್ಲ, ನೀನು ನಾಳೆ ಒಂಚೂರು ಹಂಗೆ ಅಡ್ಡಾಡ್ಕೊಂತ ಹೋಗು. ಹೋಗಿ ನಮ್ಮದೇ ಒಂಚೂರು ಏನಾರು ಮಾತಾಡ್ದಂಗೆ ಮಾಡಿ, ಏನ ಇದೇನು ನನ್ನ ಮಗನ ಫೋನಿಗೆ ಬಂದಿತ್ತು, ಏನಿದು, ಏನು ಉಪಯೋಗ, ಏನು ಎತ್ತ ರೊಕೆಟ್ ಬರ್ತೈತಿ ಕೇಳ್ಕೊಂಬ.
ಏ ಹೋಗಪ್ಪ ಹೋಗು, ನಾನು ಯಾಕೆ ಹೋಗಕ್ಕೆ ಹೋಗ್ಲಿ, ನನಗೇನು ತಲೆ ಕೆಟ್ಟತನ? ಮೊನ್ನೆ ಹೋದ್ರೆ ಬಾಯಿಗೆ ಬಂದಾಗ ಮಾತಾಡಿ ಎಲ್ಕಟ ಬಾಡೆ, ಈಗ ಬೇಕಾದ್ರೆ ಹೋಗ್ಬೇಕನ್ನ ನಾನು. ಅದು ಅಲ್ಲದೆ ನೋಡೇ ಬಂದಾಳ ಕೇಳಾಕ ನಂಗೆ. ನಾ ಎಲ್ಲಿಗೆ ಹೋಗೋದಂತಮ್ಮ, ನಾ ಏನು ಕೇಳೋದಿಲ್ಲ, ಬೇಕಾದ್ರೆ ನೀವೇ ಹೋಗ್ಕೊರಿ.
ಹೋಗ್ಲಿ ಬಿಡು, ಕೇಳಲಿಲ್ಲ ಅಂದ್ರೆ ಕೇಳಲಿಲ್ಲ. ಏ ಅಂದಂಗೆ ಸರ್ ಬಂದಾರ?
ಬಂದಾರ, ಬಂದು ಕುಂತಾತು. ಅದಕ್ಕೆ ಫೋನ್ ಮಾಡಿದ್ರಿ ಪಟ್ನ ಹೊರಗೆ ಬರ್ರಿ ಎದ್ದು. ನೀವು ದಿನ ಹಿಂಗೆ ಸರ್ ಹೊರಗೆ ಕೆಲ್ಸಕ್ಕೆ ಹೋಗತ್ಲೆ ಬಂದು ಇಲ್ಲಿ ಕುಂದ್ರುದು, ಆಮೇಲೆ ಅವ್ರು ಇದ್ದಾಗಷ್ಟೇ ಕೆಲಸ ಮಾಡ್ದಂಗೆ ಮಾಡೋದು ಮಾಡಬೇಡ್ರಿ. ಯಾರು ಸರ್ ಮುಂದೆ ಹೇಳಿದ್ರೆ ಮೈಗಳತನ ಅಂತ ತಿಳ್ಕೊಂಡು ನಿಮ್ಮ ಕೆಲಸನ ತೆಗಿತಾರ.
ಅಯ್ಯೋ, ಯಾರಿಗೆ ಗೊತ್ತಾಗತ್ತಾಲೆ, ಏನಾಗಲ್ಲ.
ಹೌದು, ನಿಮ್ಮ ಅವ್ವಾರಿಗೆ ಹೇಳು ಅಂತ ಹೇಳಿದ್ನಲ್ಲ, ಬೇರೆ ಮನೆ ಮಾಡೋದು ಏನಾತು? ಇಲ್ಲೇ ಅದೇನಿ, ನನ್ನಿದ್ರಿಗೆ ಮಾತಾಡ್ರಿ. ಇಲ್ಲೇ ಜಗನೇ ಆಗಲ್ಲಮ್ಮ, ಎಲ್ಲರಿಗೂ ಇರಕ್ಕೆ ಭಾಳ ಅನ್ಕಂಫರ್ಟಬಲ್ ಆಕೈತಿ. ನನಗೆ ಸಪ್ರೇಟ್ ಒಂದು ರೂಮ್ ಬೇಕು. ಇದು ಹೆಂಗೈತೆ ನೋಡ್ರಿ ಮನೆ, ಇಲ್ಲಿ ಇರಕ್ಕೆ ಆಗವಲ್ತು, ಅದಕ್ಕೆ ಒಂದು ಮನೆ ಮಾಡೋಣ ಅಂತ. ನೋಡವ, ನಾನೇನು ಬೇಡ ಅನ್ನಂಗಿಲ್ಲ, ನಾನೇನು ಎಲ್ಲಾದ್ರೇನವ ನೀವು ಕರೆದಲ್ಲಿ ಬಂದಿರ್ತೇನೆ, ಅದಕ್ಕೇನಿಲ್ಲ. ನಿಮ್ಗೆ ನೋಡ್ರಿ, ಮತ್ತು ಬಾಡಿಗೆ ಕಟ್ಟೋದು ಮಾಡೋದು ಅಡುಗೆ ಮಾಡ್ಕೊಳ್ಳೋದು ಟೈಮ್ ಎಲ್ಲ ನಿನಗೆ ಭಾಳ ತೊಂದರೆ ಆಕತಿ, ಎಡವಟ್ಟಾಕತಿ, ಅದಕ್ಕೆ ಹೇಳಿದೆ. ಮತ್ತು ನಾ ಎಲ್ಲ ಮಾಡ್ಕೊಂಡು ಹೋಕ್ಕೇನೆ ಅಂದ್ರೆ ನಿಮಗೆ ಬಿಟ್ಟಿದ್ದೆ. ಈ ಅಲ್ಕಟ್ಬಾಡೆ ಅಂದು ಮುಕ್ಕಳೇರೆ ಸಾಲ ಐತಿ, ಸಾಲ ಹರ್ಕೋಬೇಕಂದ್ರೆ ಇಲ್ಲೇ ರೇಷನ್ ಚಿಂತಿಲ್ಲ, ಯಾ ಗ್ಯಾಸ್ ತೊಗೋಬೇಕನ್ನಂಗಿಲ್ಲ, ಕರೆಂಟ್ ಬಿಲ್ಲಿನ ಟೆನ್ಷನ್ ಇಲ್ಲ, ಆಮ್ಯಾಗ ನಳ ಪಳ ನೀರು ಗೀರು ಅನ್ನೋ ಯಾವ ತಾಪತ್ರಯ ಇಲ್ಲ, ಆಮೇಲೆ ಇದು ಏನದು ಏನದು ಮನಿ ಬಾಡಿಗೆ ಕಟ್ಬೇಕನ್ನಂಗಿಲ್ಲ, ಅಡ್ವಾನ್ಸ್ ಅನ್ನಂಗಿಲ್ಲ. ಇರಾಕ್ ಪುಣ್ಯಾತ್ಮ ರೂಮ್ ಕೊಟ್ಟಾರ, ಇಲ್ಲೇ ಅದೇವಿ. ಏನು ಹಿಂಗಾರೆ ಹೆಂಗಿದ್ರು ನೀನು ಇಲ್ಲೇ ಕೆಲಸ ಮಾಡ್ತಿದ್ದಲ್ಲ, ನಿನಗೂ ಒಂದು ಕೊಟ್ಟಾರಲ್ಲ, ಆ ಆ ರೂಮ್ನಾಗ ಬೇಕಾದ್ರೆ ನೀನು ನಿನ್ನ ಗಂಡ ಇರ್ರವ, ನಾ ಇಲ್ಲಿರ್ತೇನೆ, ಯಾಕೆ ಸುಮ್ಮನೆ ಇನ್ನೊಂದು ಮನೆ ಹಿಡಿತೀರಿ? ಹೆಣ್ಮಕ್ಳಿಗೆ ಕೊಡಲ್ಲಮ್ಮ, ನನಗೆ ಕೊಟ್ಟಿಲ್ಲ. ಹಾಂ, ಗಂಡು ಮಕ್ಳಿಗೆ ಅಷ್ಟೇ ಇಲ್ಲಿರೋದು. ಹೆಣ್ಮಕ್ಳು ಬೆಳಗ್ಗೆ ಹೋಗಿ ಸಂಜೆಗೆ ಬರಬೇಕಿತ್ತು. ಇದು ಬೆಳಗ್ಗೆ ಬಂದು ಸಂಜೆಗೆ ಹೋಗ್ಬೇಕು ಕೆಲ್ಸಕ್ಕೆ, ಕೆಲಸದಿಂದ ಮನೆಗೆ. ನಮಗೆ ರೂಮ್ ಕೊಡಲ್ಲ ಗಂಡು ಮಕ್ಳಿಗಷ್ಟೇ. ಬೇಕಂದವ್ರು ಇರ್ರಿ, ಬೇಡದವ್ರು ಬೇಕಾದ್ರೆ ಅಪ್ ಆ್ಯಂಡ್ ಡೌನ್ ಮಾಡ್ತೇನೆ ಅಂದ್ರೆ ಅವ್ರಿಗೂ ಹೊರಗೈತಿ ಅವಕಾಶ. ಆದರೆ ಇಲ್ಲ ಅಂದವ್ರು ಏನು ಮಾಡ್ತಾರೆ, ದಿನ ಒಂದು ಕಡ್ಡಾಡಕ್ಕಾಗಲ್ಲ ಅಂತ ರೂಮ್ನಾಗ ಇರ್ತಾರೆ. ಹೌದನ್ವಾ? ಹ್ಞೂ, ಹೋಲ್ ಬಿಡು. ಅದೇ ಅನ್ಕೊಂಡೆ ನಾನು. ಆಯಿತು, ನೀವೆಲ್ಲಿ ಮಾಡ್ತೀರಿ ಮಾಡ್ರಿ, ಅದಕ್ಕೇನಂತಿಲ್ಲ. ಹ್ಞೂ, ಹಂಗಾರೆ ನಾ ಬೇರೆ ಹುಡುಕ್ತೇನೆ. ಎಲ್ಲ ಯೋಚನೆ ಮಾಡೇ ಹಿಡೀರಿ. ನನ್ನ ಕೈಲೇ ಕೆಲಸ ಕೆಲಸ ಮಾಡಂದ್ರೆ ಮತ್ತೆ ಆಗೋದಿಲ್ಲ. ಇಲ್ಲೇ ನಾಷ್ಟ ಬರಬರಿ ತಂದು ಕೊಡೋದಿಲ್ಲ ನೀವು. ಅಲ್ಲಿ ನನಗೆ ನಾಷ್ಟ ಮಾಡ್ಕೊಂಡು ತಿನ್ನು, ಬಾಂಡೆ ತಿಕ್ಕು ಅಂದ್ರೆ ನಾ ಮತ್ತೆ ಮಾಡೋಕ್ಕೆಲ್ಲ. ಮತ್ತೆ ಈಗ ಹೇಳೇನಿ.
ಹೇಳಿದ್ ಕೇಳ್ತಲ್ಲ ಅವ್ವ. ಹ್ಞೂ
ಅದೇನು ಎದುರು ಸಾಯ್ತೀರ ಏನು ಅಯ್ಯ ಅಯ್ಯ ಅಂತೇಳಿ ದುಡಿಯೋರು ನಾವು. ಏನು ಅದು ಹೋಗ್ಲಿ ಬಿಡ್ರಿ. ನಾ ಹೇಳ್ತೀನಿ, ಪಗಾರ ಬಂತಲ್ಲ, ಏನು ಮಾಡಿದ್ರಿ?
ಪಗಾರ ಅದು ನಿನ್ನೆ ಅವ್ನು ಪ್ರಕಾಶ್ ಬಂದಿದ್ನಲ್ಲ, ಜಗಳ ಮಾಡಿ ಇಸ್ಕೊಂಡೆ ಹೋಗ್ಬಿಟ್ಟ. ಇನ್ನು ಇಲ್ಲೇ ಬಂದು ಬಂದು ಬಾಯ್ ಮಾಡಕತ್ರ ಆಮ್ಯಾಗ ಮತ್ತೆ ಇರೋ ಮರ್ಯಾದಿನೂ ಕಳ್ಕೊಬೇಕಾಕತಿ, ಇರೋ ಕೆಲಸನೂ ಕಳ್ಕೊಬೇಕಾಕತಿ.
ಏನ ನಿಮ್ಮ ಪಗಾರ ಪೂರ್ತಿ ಇಸ್ಕೊಂಡೋದಾ? ಇನ್ನೆಷ್ಟು ಕೊಡೋದು ಬಾಕಿ ಉಳಿತ?
ಐವತ್ತೈದು ಕೊಡೋದಿತ್ತ, ಇಪ್ಪತ್ತು ಇಸ್ಕೊಂಡು ಹೋದ, ಇನ್ನು ಮೂವತ್ತೈದು ಕೊಡ್ಬೇಕು.
ಈಗ ಈ ತಿಂಗಳ ಪೂರ್ತಿ ಏನು ಮಾಡ್ತೀರಿ?
ತಿಂಗಳ ಪೂರ್ತಿ ಏನೈತ್ಲೆ ಖರ್ಚು, ಅಡ್ಗಿದೊಂದು ಹೊರಗೆ ಹೋಕತಿ, ಹೊಟ್ಟೆ ಹೊರಗೆ ಗೊತ್ತು ಮಟ್ ಮನೆಗೆ ಬಂತ ನಂಗೆ ಕಾಯಿ ಖರ್ಚಿಗೆ ಪೆಟ್ರೋಲ್ ಗಿಟ್ರೋಲ್ ಅನ್ನಕ ಸ್ವಲ್ಪ ಬೇಕಿತ್ತು, ಅದಕ್ಕೆ ನಿನ್ನ ಹತ್ರ ಕೇಳ್ತೀನಿ ಕೊಡು, ಬೇರೆ ಖರ್ಚು ಏನಿಲ್ಲ ನಂದೇನು ಹಂಗೆ ಹುಯ್ಯಿ ಅಂತೇಳಿ. ಇನ್ನು ಕೆಲ್ಸಕ್ಕೆ ಹೋಗಕ್ಕೆ ಬಿಡು, ನಡ್ಕೊಂಡು ಇಲ್ಲೇ ಅಲ್ಲ ಇದೇ ಅಲ್ಲ ನಡಿತೈತಿ.
ನನ್ನ ಸ್ಯಾಲ್ರಿ ಒಳಗೆ ಒಂದು ರೂಪಾಯಿನೂ ಕೊಡಲ್ಲ ಅಷ್ಟೇ.
ಮತ್ತೆ ಬೇರೆ ಮನೆ ಮಾಡೋಣಂತ ಯಾವಾಗ ಏನು ಮಾಡ್ತಿ?
ಮನಿ ಬಾಡಿಗೆ ನಾನು ಶೇರ್ ಮಾಡಿದ್ರೆ ಸಂತಿ ನೀವು ಹಾಕಿಸ್ಬೇಕು. ಈಗ ಹೇಳೇನ್ ಮತ್ತೆ ಪ್ಲಾನಿಂಗ್ ಇಟ್ಕೊಂಡೇ ಜೀವನ ಮಾಡ್ರಿ. ನಿಮ್ಮಂತ ಸಾಲ್ಗಾರ ಕೈಯ ಸಿಕ್ಕೊಂಡು ಸಾಕಾಗೈತೆ ನನಗೆ. ಎದ್ ಬರ್ರಿ.
ಏನು ಬೈತಾಳು ಮರ ಆಯ್ತಾಗ, ಒಂದು ರೂಪಾಯಿ ಕೊಡಲ್ಲ ಅಂತಾಳ. ಸುಮತಿನೂ ಎಷ್ಟೋ ವಾಸಿತ್ತು, ದುಡ್ದಿದ್ದು ಪಗಾರ ಸೀದಾ ತಂದು ಸಾಲ ಹರಿರಿ ಅಂತಿದ್ಲು. ಛೇ, ಒಂದೊಂದ್ಸಲ ಅನಿಸ್ತತಿ, ಒಂದೊಂದ್ಸಲ ಭಾಳ ಸೊಕ್ಕೈತಕಿಗೆ ಅನಿಸ್ತತಿ. ಈಗ ನೋಡೋದು ಏನೋ ಇಡಿಯ ಮಾಡಿ ಆಗ್ತಾ ಇದ್ದಾಳೆ, ಏನು ದುಡ್ಡು ಗಿಡ್ಡು ಬರ್ತತಾ ಏನು ಎತ್ತ ಒಂದು ಗೊತ್ತಿಲ್ಲ. ಇದ್ರ ಬಗ್ಗೆ ಗೊತ್ತಿದ್ದರನ್ನ ಕೇಳಿ ತಿಳ್ಕೊಬೇಕು. ಹ್ಞೂ ಮಾಡ್ತೀನಿ.